ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ಕುಂಡಲಿನಿ ದೋಷ ಇದ್ದರೆ ಯಾವ ಯಾವ ರೀತಿಯಾದಂಥ ಕಾರ್ಯಾವಳಿಗಳು ಆಗ್ತಾವೆ, ಅಂದ್ರೆ ಕುಂಡಲಿನಿ ದೋಷ ಅಂತ ಕೂಡ ಇರುತ್ತಾ ಅಂತ ನೀವು ಕೇಳ್ಬೋದು. ಇಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಆಚರಣೆಗಳ ವಿಧಾನ ಏನಿದೆ ಅದು ದೋಷಪೂರ್ಣವಾಗಿದ್ದರೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಆ ವಿಧಾನ ದೋಷಪೂರ್ಣವಾಗಿದ್ದರೆ ಅಂತಹ ಸಂದರ್ಭದಲ್ಲಿ ಆ ಕುಂಡಲಿನಿ ದೋಷ ಉಂಟಾಗುತ್ತೆ. ಈ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಯಾರು ಮಂತ್ರ ಜಪತಪಗಳನ್ನ ಮಾಡೋದು, ಧ್ಯಾನಾಭ್ಯಾಸವನ್ನು ಮಾಡೋದು, ಯೋಗವನ್ನು ಕೂಡ ಮಾಡೋದು, ಹಾಗೆ ಮುದ್ರಾಭ್ಯಾಸಗಳನ್ನ ಮಾಡ್ತಕ್ಕಂಥದ್ದು, ಹಾಗೂ ಪ್ರಾಕೃತಿಕ ಚಟುವಟಿಕೆಗಳನ್ನ ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಇತ್ಯಾದಿ ಕಾರ್ಯಗಳನ್ನ ಕೂಡ ಮಾಡ್ತಾ ಇದ್ದು, ಅಂತಹ ಸಂದರ್ಭದಲ್ಲಿ ಮೊದ ಮೊದಲು ಜಾಗೃತಿಗೆ ಸಂಬಂಧಪಟ್ಟಂತೆ ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡಿ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿರುತ್ತೆ. ಆ ಜಾಗೃತಿಯ ಮುಂದುವರಿಕೆ ನಡೀತಾ ಇರುತ್ತೆ. ಜಾಗೃತಿ ಅಂದ್ರೆ ಪೂರ್ಣ ಜಾಗೃತಿ ಆಗ್ಬೇಕಂತ ಏನಿಲ್ಲ. ಪ್ರಥಮ ಹಂತದಲ್ಲಿ ಜಾಗೃತಿ ಆದ್ರೆ ಮೂಲಾಧಾರ ಚಕ್ರದಲ್ಲಿದೆ ಆ ಶಕ್ತಿ, ನಂತರದಲ್ಲಿ ಸ್ವಾಧಿಷ್ಠಾನ ಚಕ್ರಕ್ಕೆ ಹೋಗಿದೆ. ಆ ಸಂದರ್ಭದವರೆಗೂ ಮನುಷ್ಯ ಒಂದೆರಡು ವರ್ಷ, ಮೂರ್ನಾಲ್ಕು ವರ್ಷ ಯಮ ನಿಯಮಾಚರಣೆಗಳನ್ನ ಮಾಡ್ತಾ, ಸಕಾರಾತ್ಮಕ ಆಚರಣೆಗಳನ್ನ ಮಾಡ್ತಾ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಂಡು ನಂತರದಲ್ಲಿ ಕಾರಣವಶಾತ್ ಬೇಕಾದಷ್ಟು ಕುಂಡಲಿನಿ ಶಕ್ತಿ ಜಾಗೃತಿ ಆದ್ರೆ ಏನು, ಮನುಷ್ಯ ಸ್ವಯಂ ಸನ್ಯಾಸಿ ಆಗೋದಿಲ್ಲ, ಸಕಾರಾತ್ಮಕ ಆಗೋದಿಲ್ಲ, ಪ್ರಕಾಶಮಯ ಆಗೋದಿಲ್ಲ. ಮನುಷ್ಯನಿಗೆ ಹಂತ ಹಂತವಾಗಿ ಶಕ್ತಿ ಪ್ರಾಪ್ತಿ ಆಗ್ಬೇಕಂದ್ರೆ ಸಮಸ್ಯೆಗಳು ಬರ್ತಾವೆ. ದೇಹದಲ್ಲಿ ರೋಗ ರುಜಿನಿ, ಮಾನಸಿಕ ಸಮಸ್ಯೆಗಳು, ಆತ್ಮದ ಹಾವಳಿ ಇತ್ಯಾದಿ ಎಲ್ಲಾ ಘಟನೆಗಳು ಕೂಡ ಜರುಗ್ತಾ. ಇದರ ಮಧ್ಯದಲ್ಲಿ ಅವೆಲ್ಲ ಪರೀಕ್ಷೆಗಳೇ. ಆ ಪರೀಕ್ಷೆಗಳಲ್ಲಿ ಮನುಷ್ಯ ಸೋತರೆ ದಾಳಿ ಅಂತೂ ಖಂಡಿತ ಆಗತ್ತೆ. ಆ ಮನುಷ್ಯ ಸೋತರೆ ಏನಾಗತ್ತೆ? ಆಗ ಕುಂಡಲಿನಿ ದೋಷ ಉಂಟಾಗತ್ತೆ. ಯಾಕೆ ದೋಷ ಉಂಟಾಗತ್ತೆ? ಸಕಾರಾತ್ಮಕ ಶಕ್ತಿ ಇದ್ದಂತಹ ಪಕ್ಷದಲ್ಲೂ ಆ ಪರೀಕ್ಷೆಗಳು ಒಂದು ವರ್ಷ ಆಗಿರ್ಬೋದು, ಎರಡು ವರ್ಷ ಆಗಿರ್ಬೋದು, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಹತ್ತು ವರ್ಷದವರೆಗೂ ಕೂಡ ಒಂದೊಂದು ಚಕ್ರದಲ್ಲಿ ಸಂಬಂಧಪಟ್ಟಂತೆ ಪರೀಕ್ಷೆಗಳು ನಡೀತಾವೆ, ನೈಜವಾಗಿ ಘಟನೆಗಳು ನಡೀತಾವೆ. ಅದರಲ್ಲಿ ಕನಿಷ್ಠ ಪಕ್ಷ ಒಂದರಿಂದ ಐದು ವರ್ಷಗಳವರೆಗಾದ್ರೂ ಕೂಡ ನಡೀತಾ ಒಂದು ಪರೀಕ್ಷೆ. ಆ ಪರೀಕ್ಷೆ ಸಂದರ್ಭದಲ್ಲಿ ಆ ಸಕಾರಾತ್ಮಕ ಶಕ್ತಿಯನ್ನ ಬಳಸಿ ಸಕಾರಾತ್ಮಕವಾಗದಿದ್ದಲ್ಲಿ ವಿಫಲವಾದಂತಹ ಪಕ್ಷದಲ್ಲಿ ಕುಂಡಲಿನಿ ದೋಷ ಉಂಟಾಗತ್ತೆ. ಅಂದ್ರೆ ನೆಗೆಟಿವಿಟಿ ಹಾವಳಿ ಆಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಆ ಸಕಾರಾತ್ಮಕ ಎನರ್ಜಿ ದೂಷಿತವಾಗುತ್ತೆ, ಅದ್ರ ಮುಕ್ತಾಯ ಆಗೋದಿಲ್ಲ, ದೂಷಿತವಾಗುತ್ತೆ. ಆ ದೂಷಿತವಾಗಿರ್ತಕ್ಕಂಥದ್ದನ್ನ ಕ್ಲೀನ್ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಹೀಗೆ ಕುಂಡಲಿನಿ ದೋಷ ಸ್ಥಿತಿಯನ್ನ ನಾವು ಕಾಣ್ಬೋದು. ದೋಷ ಆದಾಗ ಏನಾಗುತ್ತೆ? ಎಷ್ಟೋ ಜನ ನೀವು ನೋಡಿದ್ರೆ ಸಾಧು ಸಂತರು ಇರ್ತಾರೆ, ಮಾಡಬಾರ್ದು ಕಾರ್ಯಗಳನ್ನ ಮಾಡಿ ಜೈಲ್ಗೆ ಹೋಗ್ತಾರೆ.
ಸಾಧು ಸಂತರಿರ್ತಾರೆ, ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರುತ್ತೆ. ಯಾವುದೋ ಒಂದು ಚಲನಚಿತ್ರ, ಚಿತ್ರ ಮಾಧ್ಯಮ, ಕಲಾ ಚಟುವಟಿಕೆ ಮಾಧ್ಯಮಗಳಲ್ಲಿ ಪೇಂಟಿಂಗು, ಬೇರೆ ಏನೇನೋ ಕಲೆಗಳು, ಆ ಕಲೆಗಳ ಆಚರಣೆ, ಸಂಗೀತವೋ ಕಲೆಗಳ ಆಚರಣೆ ಏನಾದ್ರೂ ಒಂದು ಮಾಡಿ ಕೊನೆಗೆ ಹಾನಿಗೊಳಗಾಗ್ತಾರೆ. ರೋಗ ರುಜಿನಿ ಬಂದು ಸಾಯ್ಬೋದು, ಹೆಸರು ಕೀರ್ತಿ ಹಾಳಾಗ್ಬೋದು, ಅಥವಾ ಯಾವುದೇ ರೀತಿಯಾದಂಥ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡಿ ಸಮಸ್ಯೆಗೆ ಒಳಗಾಗ್ಬೋದು. ಇದು ಎಲ್ಲ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿದ್ದಾಗ ಸಕಾರಾತ್ಮಕ ಕಾರ್ಯ ಮಾಡ್ತಾರೆ. ನಂತರದಲ್ಲಿ ದೋಷವಾದರೆ ಅವ್ರಿಗೂ ಕೂಡ ಜೀವನ ನಡೆದ್ರ ಜೊತೆ ಜೊತೆಗೆ ಪರೀಕ್ಷೆಗಳು ನಿರ್ಮಾಣ ಆಗಿರ್ತಾರೆ, ಪರೀಕ್ಷೆಗಳು ಆಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅವರು ಆ ಸಕಾರಾತ್ಮಕ ಶಕ್ತಿಯನ್ನ ಬಳಸಿ ತನ್ನನ್ನ ಉಳಿಸಿಕೊಳ್ಳದೆ ವಿಫಲವಾದ್ರೆ ಆಗ ದೋಷಪೂರ್ಣವಾಗುತ್ತೆ ಅಂತ ಇಂಥ ಘಟನೆಗಳು ನಡೀತಾ. ಕುಂಡಲಿ ಶಕ್ತಿ ದೋಷಪೂರ್ಣವಾದ್ರೆ ಯಾವುದೇ ವಿಭಾಗದಲ್ಲಾಗಿರಬಹುದು. ನಾನು ಮೊದಲೇ ಹೇಳಿದಂತೆ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ವಿಭಾಗಗಳು, ರಾಜಕೀಯ ವಿಭಾಗಗಳು, ಕೃಷಿ ವಿಭಾಗಗಳು, ತರಬೇತಿ ವಿಭಾಗಗಳು, ಅಧಿಕಾರಿ ವಿಭಾಗ, ಯಾವುದೇ ನ್ಯಾಯಾಂಗ ವಿಭಾಗ, ಯಾವುದೇ ವಿಭಾಗದಲ್ಲಿ ಜನ ಇರ್ಬೋದು. ಎಚ್ಚರ ಇದ್ದಾಗ, ಸಕಾರಾತ್ಮಕವಾಗಿದ್ದಾಗ ಆ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಇರುತ್ತೆ. ಧ್ಯಾನಾಭ್ಯಾಸಗಳಿಗಾಗಿರ್ಬೋದು, ಭಕ್ತಿ ಆಚರಣೆಯನ್ನು ಮಾಡೋರ್ಗಾಗಿರ್ಬೋದು, ಯೋಗ ಮಾಡೋರ್ಗಾಗಿರ್ಬೋದು, ಯಮ ನಿಯಮಗಳನ್ನ ಆಚರಣೆ ಮಾಡ್ತಕ್ಕಂಥವ್ರಿಗಾಗಿರ್ಬೋದು, ಕುಂಡಲಿನಿ ಶಕ್ತಿ ಜಾಗೃತಿ ಇರುತ್ತೆ. ಯಾವಾಗ ಮನುಷ್ಯನಲ್ಲಿ ವಿಫಲತೆ ಲಭ್ಯ ಆಗ್ತಾ, ಮನುಷ್ಯನಲ್ಲಿ ಹಾನಿಗಳ ಲಭ್ಯ ಆಗ್ತಾ, ಆ ಸಂದರ್ಭದಲ್ಲಿ ಗಮನಿಸಿ, ಆಗ ಕುಂಡಲಿನಿ ಶಕ್ತಿ ದೂಷಿತವಾಗಿದೆ ಅಂತಾನೆ ಅರ್ಥ. ಯಾವಾಗ ಕುಂಡಲಿನಿ ಶಕ್ತಿ ದೂಷಿತವಾಗಿತ್ತು ಅಂತ ಸಂದರ್ಭದಲ್ಲಿ ಸಕಾರಾತ್ಮಕ ಫಲಿತಾಂಶಗಳು ಮನುಷ್ಯನಿಗೆ ಲಭ್ಯ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಯಾವುದೇ ಪರೀಕ್ಷೆ ವಿಧಾನ ಇದ್ದಂತಹ ಪಕ್ಷದಲ್ಲೂ ಕೂಡ ಆ ಜೀವ ಸಕಾರಾತ್ಮಕತೆಯ ಆಚರಣೆಯನ್ನೇ ಮಾಡಿ ಅಂತ ಸಮಸ್ಯೆಗಳನ್ನ ನಿಗ್ರಹ ಅಥವಾ ದೋಷಗಳನ್ನ ನಿಗ್ರಹ ಅಥವಾ ಪರೀಕ್ಷೆಗಳ ಮೇಲೆ ಗೆಲುವು ಸಾಧಿಸಬೇಕು. ಯಾವುದೇ ಅನ್ಯ ಆಚರಣೆಗಳಿಗೆ ಹೋಗ್ತಕ್ಕಂಥದ್ದು ಇರೋದಿಲ್ಲ. ಕುಂಡಲಿ ಶಕ್ತಿ ದೋಷಪೂರ್ಣವಾಗಿದ್ರೆ ಇದು ಸಕಾರಾತ್ಮಕ ಜನರಿಗಾಯ್ತು. ಇನ್ನೊಂದು, ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ದೋಷಪೂರ್ಣವಾಗಿ ಜಾಗೃತಿ ಮಾಡ್ಕೊಂಡಿದ್ರು, ಬಲವಂತದಿಂದ ಯಾರ್ದಾದ್ರೂ ಶಕ್ತಿ ಕದ್ದು ಅಥವಾ ಯಾರ ಶಕ್ತಿ ಇರ್ತಕ್ಕಂಥವ್ರ ಮೂಲಕ ಕುಂಡಲಿ ಶಕ್ತಿ ಜಾಗೃತಿ ಮಾಡ್ಕೊಂಡಿದ್ರು. ಆ ಒಂದು ತಂತ್ರವಿಧಾನ ಇತ್ಯಾದಿಯನ್ನು ಮಾಡಿಕೊಂಡು ತಾಂತ್ರಿಕ ಕಾರ್ಯಾದಿಗಳಿಗೆ ಆ ಕುಂಡಲಿ ಶಕ್ತಿ ಜಾಗೃತಿ ಮಾಡ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅವರು ಮೊದಲ ಹಂತದಲ್ಲೇ ಹುಳ ಬಿದ್ದಿರ್ತಾವೆ. ಅಂದ್ರೆ ಕುಂಡಲಿನಿ ಶಕ್ತಿ ಜಾಗೃತಿ ಎಂಬತಕ್ಕಂಥದ್ದೇನಿದೆ ಅದು ಮೊದಲಿಂದಾನೇ ದೋಷಪೂರ್ಣವಾಗಿದ್ದಾರೆ. ಅವರು ಸ್ವಯಂ ಹಾಳಾಗಿ ಯಾವುದು ಹಣ್ಣು ಸ್ವಯಂ ಕೊಳೆತು ಈ ರೀ ವಾತಾವರಣಕ್ಕೆಲ್ಲ ಕೂಡ ದುರ್ವಾಸನೆಯನ್ನ ಉಂಟು ಮಾಡುತ್ತೆ. ಅದೇ ರೀತಿಯಾಗಿ ಆ ಮನುಷ್ಯ ಕುಂಡಲಿನಿ ಶಕ್ತಿ ಜಾಗೃತಿ ಮಾಡಿಕೊಂಡ್ರು ಕೂಡ ಕೊಳೆತ ಹಣ್ಣಂತೆ, ಅದು ದುರ್ವಾಸನೆಯನ್ನ ಹರಡುವಂತೆ ಹಣ್ಣು, ಆ ಮನುಷ್ಯ ಕೂಡ ಅಷ್ಟೇ ಕೆಟ್ಟ ಕಾರ್ಯಗಳನ್ನ ಮಾಡಿ ಮಾಡಿ ಸ್ವಯಂ ಹಾಳಾಗುವುದರ ಜೊತೆಗೆ ಅನ್ಯ ಮನುಷ್ಯರನ್ನು, ಅನ್ಯ ಆತ್ಮಗಳನ್ನು ಕೂಡ ಹಾನಿಗೆ ಒಳಪಡಿಸುತ್ತೆ ಜೀವ ಅದು.
ಅದರಿಂದಾಗಿ ಏನ್ ಘಟನೆಗಳು ನಡೀಬೋದು? ಈ ಸಮಾಜದಲ್ಲಿ ಎಷ್ಟೆಷ್ಟು ಹಾನಿಕಾರಕ ನಡೀತಾ ಇದೆ. ಜೀವಗಳಿಗೆ ತೊಂದರೆ ಕೊಡೋದು, ಬಾಧೆ ಕೊಡೋದು, ನಿದ್ದೆ ಹಾಳು ಮಾಡೋದು, ಆರೋಗ್ಯ ಹಾಳು ಮಾಡೋದು, ಬುದ್ಧಿಯನ್ನು ಹಾಳು ಮಾಡೋದು, ಅತ್ಯಾಚಾರಗಳನ್ನು ಮಾಡಿಸೋದು, ಕೊಲೆಗಳನ್ನ ಮಾಡಿಸೋದು, ಕಳ್ತನ ಮಾಡಿಸೋದು, ಅಪ್ಪ ಮಕ್ಕಳು ಅಮ್ಮ ಮಕ್ಕಳು ಕುಟುಂಬನ ಒಡೆದಾಕೋದು, ಅವ್ರವ್ರಲ್ಲೇ ಸಾಯಿಸೋದು, ಅವ್ರಿಗೆ ವಿಷ ಇಡುವಂತ ಮಾಡೋದು, ಹಾ ಅವ್ರಿಗೆ ಹಾನಿ ಮಾಡುವಂತ ಮಾಡೋದು, ಆ ಮನುಷ್ಯ ಮನುಷ್ಯ ಕುಟುಂಬಗಳೆಲ್ಲ ದೂರ ಮಾಡೋದು, ಇದೆಲ್ಲ ಏನ್ ಮಾಡ್ತಾ ಇದ್ವು? ಕೊಳೆತ ಹಣ್ಣುಗಳು ಮಾಡ್ತಿರೋ ಕೆಲಸ. ಅಂದ್ರೆ ದೂಷಿತ ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಂಡಿರೋರು ಇರ್ಬೋದು, ಅಥವಾ ಇನ್ಯಾವುದಾದ್ರೂ ಒಂದು ಸಿದ್ಧಿ ಶಕ್ತಿಯನ್ನ ಪಡೆದು ದುಷ್ಟಶಕ್ತಿಯನ್ನ ನಿಯಂತ್ರಣಕ್ಕೆ ತಗೊಂಡಿರ್ತಕ್ಕಂಥವ್ರಾಗಿರ್ಬೋದು. ಆ ದುಷ್ಟಶಕ್ತಿ ಮೇಲೆ ಆಳ್ವಿಕೆ ಮಾಡ್ತಾ ಇರ್ತಾರೆ, ಕಬ್ಜೆ ಇರುತ್ತೆ, ನಾನು ಹೇಳ್ದಂಗೆ ಕೇಳ್ಬೇಕು, ಹೀಗೆ ಮಾಡ್ಬೇಕಂತ. ಆ ಕೊನೆಗೆ ಅವು ಸಾಯಿಸ್ಕೊ ಕುಕ್ತು, ಅದು ಬೇರೆ. ಆದ್ರೆ ಅಲ್ಲಿವರೆಗೂ ಗುಲಾಮ ಕೆ ಗುಲಾಮಗಿರಿ ಕೆಲಸವನ್ನು ಮಾಡ್ತಾ ಗುಲಾಮ್ರಂತೆ ಮಾಡ್ಕೋತಾರ. ಆ ರೀತಿ ಇದ್ದಂಥ ಪಕ್ಷದಲ್ಲಿ ಏನಾಗುತ್ತೆ? ದೋಷಪೂರ್ಣ ಶಕ್ತಿ, ಅದು ಕುಂಡಲಿನಿ ಶಕ್ತಿ ಆದ್ರೂ ಅಷ್ಟೇ, ಇನ್ನೊಂದು ಶಕ್ತಿ ಆದ್ರೂ ಕೂಡ ಅಷ್ಟೇ. ಕೊಳೆತ ಹಣ್ಣು ಸ್ವಯಂ ಕೊಳೆತು ನಾರುವಂತೆ, ಪರಿಸರವನ್ನೆಲ್ಲ ಹಾಳು ಮಾಡುವಂತೆ ಆ ಜೀವ ಕುಂಡಲಿನಿ ಶಕ್ತಿ ದೋಷಪೂರ್ಣವಾಗಿ ಜಾಗೃತಿ ಮಾಡಿಕೊಂಡು ಇರ್ತಕ್ಕಂಥ ಸ್ವಯಂ ಜೊತೆ ಜೊತೆಗೆ ಇರ್ತಕ್ಕಂಥ ಸಮಾಜದಲ್ಲಿನ, ಸಮಾಜದಲ್ಲಿ ಅಂದ್ರೆ ಮನುಷ್ಯ ಮಾತ್ರ ಅಲ್ಲ, ಆತ್ಮಗಳು ಇರ್ತಾ, ಅವುಗಳಿಗೂ ಕೂಡ ಹಾನಿ ಮಾಡ್ತಾನೆ, ಮನುಷ್ಯನಿಗೂ ಕೂಡ ಹಾನಿ ಮಾಡ್ತಾನೆ. ಯಾವ ರೀತಿ ಹಾನಿ ಆಗೋದಿಲ್ಲ ಎಂಬತಕ್ಕಂಥ ಒಂದು ಕಾಲಮ್ ಕೂಡ ಉಳಿಯೋದಿಲ್ಲ. ಒಂದ್ ನೂರು ಕಾಲಮ್ ರಚನೆ ಮಾಡಿ ಒಂದು ಪೇಪರಲ್ಲಿ ಬೇಕಾದ್ರೆ, ಇದಕ್ಕೇನು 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 ಅಂತ ಬರ್ಕೊಂಡು ಬನ್ನಿ, ಅದರಲ್ಲಿ ಎಲ್ಲಾ ರೀತಿಯಾದಂಥ ದೋಷಗಳು ಸಮಸ್ಯೆಗಳು ತುಂಬಿ ಹೋಗ್ತಾವೆ, ಒಂದು ಉಳ್ಕೊಳ್ಳೋದಿಲ್ಲ. ಆ ಥರ ಎಲ್ಲ ರೀತಿಯಾದಂಥ ಸಮಸ್ಯೆ ಅಧಿಕಾರದಲ್ಲಿರ್ತಕ್ಕಂಥವ್ರು, ಆ ರಾಜಕೀಯ ವಿಭಾಗದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥವ್ರು, ಅಧಿಕಾರ ವಿಭಾಗದಲ್ಲಿ, ಆಡಳಿತ ವಿಭಾಗದಲ್ಲಿ, ಆ ನ್ಯಾಯಾಂಗ ಆಗಿರ್ಬೋದು, ಶಾಸಕಾಂಗ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ಈ ಮೂರು ವಿಭಾಗದಲ್ಲಿ ಕಾರ್ಯ ಮಾಡ್ತಕ್ಕಂಥ ಅಧಿಕಾರಿಗಳನ್ನು ಕೂಡ ಕೆಳಗಿಳಿಸ್ತಾರೆ, ಅಥವಾ ಮೇಲೆ ಪ್ರಮೋಷನ್ ಕೊಡಿಸ್ತಾರೆ, ಅಥವಾ ಅಧಿಕಾರ ಕೊಡಿಸ್ತಾರೆ, ಅಧಿಕಾರದಿಂದ ಇಳಿಸ್ತಾರೆ. ಇದು ಕಾರ್ಯಕ್ಕೆಲ್ಲ ಏನು ಸಾಮಾನ್ಯ ಆಗೋದಿಲ್ಲ. ರಾಶಿ ರಾಶಿ ಆತ್ಮಗಳ ಹಾವಳಿ ಇರಬೇಕು. ರಾಶಿ ರಾಶಿ ಆತ್ಮಗಳ ಹಾವಳಿ ಇದ್ರೆ ಆಗ ಮಾತ್ರ ಇಂಥದ್ದೆಲ್ಲ ಘಟನೆಗಳು ಜರುಗ್ತವೆ. ಆದ್ರೂ ಕೂಡ ನಡೀತವೆ. ಇದೆಲ್ಲ ಏನು? ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಂಡಿದ್ರೆ ನಕಾರಾತ್ಮಕವಾಗಿ ಅದರ ಪ್ರಭಾವ, ಇಲ್ಲ ದುಷ್ಟಶಕ್ತಿಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ರೆ ಅದ್ರ ಪ್ರಭಾವ. ಸಕಾರಾತ್ಮಕ ಶಕ್ತಿಯಂತೂ ಖಂಡಿತ ಇಂಥ ಯಾವುದೇ ಕಾರ್ಯಗಳನ್ನು ಮಾಡೋದಿಲ್ಲ. ಆದ್ರೆ ಲೋಕ ನಡೆಸ್ತಾರಲ್ಲ ಭಗವಂತ, ಮತ್ತೆ ಹೇಗೆ ಇವೇ? ಹಾಗಾದ್ರೆ ಅದ್ ನಿಮ್ ಪ್ರಕಾರ ದುಷ್ಟಶಕ್ತಿಗಳನ್ನೇ ಈ ಲೋಕ ನಡೆಸೋದಾ, ಮನುಷ್ಯ ನಡೆಸೋದಾ ಅಂದಿಲ್ಲ. ಯಾವಾಗ ನೊಂದಂತ ಜೀವಗಳು, ಯಾವಾಗ ನ್ಯಾಯಯುತವಾಗಿ ಇರ್ತಕ್ಕಂಥ ಜೀವಗಳು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತವೆ. ಎರಡು, ನ್ಯಾಯಯುತವಾಗಿರ್ತಕ್ಕಂಥ ಜೀವಗಳು, ನೊಂದಂಥ ಜೀವಗಳು. ನ್ಯಾಯಯುತವಾಗಿದ್ರೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾವೆ, ನಂಗಿಂತ ಒಳಿತು ಕೊಡು ಅಂತ. ಆಗ ಸಕಾರಾತ್ಮಕ ಶಕ್ತಿಗಳು ಕಾರ್ಯ ಮಾಡ್ತವೆ. ಆ ಸಕಾರಾತ್ಮಕ ಶಕ್ತಿಗಳು ಕಾರ್ಯ ಮಾಡ್ತವೆ ಅಂತಂದ್ರೆ ದುಷ್ಟಶಕ್ತಿಗಳಿದ್ದಂತ ಪೈಪೋಟಿ ಕೊಡೋರು ಸಕಾರಾತ್ಮಕ ಶಕ್ತಿ ನಡೆಸ್ತಾ ಇದ್ದಾರೆ ಅಂತ ಅರ್ಥ.
ಹಾಗಿದ ಮೇಲೆ ಹಾನಿಕಾರಕ ಶಕ್ತಿಯನ್ನು ಯಾರು ಅವಲಂಬಿಸ್ಕೊಂಡಿರ್ತಾರೆ ಅವರಿಗೆ ಹಾನಿಕಾರಕ ಜನಗಳೇ ತೊಂದರೆ ಕೊಡ್ತಕ್ಕಂಥದ್ದು. ಇಲ್ಲಿ ನೊಂದವರು ಏನಾದ್ರು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರು ಅಂತ ಇಟ್ಕೊಳ್ಳಿ, ಅಂತ ಸಂದರ್ಭದಲ್ಲಿ ಏನಾಗಿದೆ, ಸಿಕ್ತು ಸಮಯ ಚಾನ್ಸ್ ಅಂತ ದುಷ್ಟ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥವ್ರು ಅವರಲ್ಲಿ ಅವ್ರವ್ರನ್ನೇ ಸಾಯಿಸೋದಕ್ಕೆ, ಅವರವ್ರನ್ನ ಅವ್ರವ್ರನ್ನೇ ಹಾನಿಗೆ ಒಳಪಡಿಸೋದಕ್ಕೆ, ಅಥವಾ ಅಧಿಕಾರಗಳನ್ನ ಕೆಳಗಿಳಿಸೋದು ಅಥವಾ ಕೂರಿಸೋದು, ಯಾವುದೇ ವಿಭಾಗ ಆಗಿರ್ಬೋದು, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ವಿಭಾಗ, ಯಾವುದೇ ವಿಭಾಗ ಆಗಿರ್ಬೋದು, ಹಾಗೆ ಸಾಮಾನ್ಯ ಜನ ಆಗಿರ್ಬೋದು, ವೃತ್ತಿ ಮಾಡೋರಾಗಿರ್ಬೋದು, ವ್ಯಾಪಾರ ಮಾಡೋರಾಗಿರ್ಬೋದು, ಕೃಷಿ ಮಾಡೋರಾಗಿರ್ಬೋದು, ಸಾಮಾನ್ಯ ಜನ ಆಗಿರ್ಬೋದು, ಎಲ್ಲರಲ್ಲೂ ಕೂಡ ಈ ಘಟನೆಗಳು ನಡೀತೆ. ಇಲ್ಲಿ ಭಗವಂತನ ನಿಯಂತ್ರಣನೇ ಇರೋದು. ಆದರೆ ಭಗವಂತ ಏನಾದರೂ ಆ ಧರ್ಮಯುತ ಅಲ್ಲ, ಅಂದ್ರೆ ನ್ಯಾಯಯುತ ಅಲ್ಲ ಅನ್ನಂಥ ಪಕ್ಷದಲ್ಲಿ ಯಾವ ಜೀವಗಳು ನೊಂದಂತವು ಪ್ರಾರ್ಥನೆ ಮಾಡ್ತಾವೆ ಅಥವಾ ಯಾವುದೇ ಫಲಗಳಿಗೋಸ್ಕರ ಪ್ರಾರ್ಥನೆ ಮಾಡ್ತಾವೆ ಅಂತ ಸಂದರ್ಭದಲ್ಲಿ ಕಾರ್ಯಗಳನ್ನು ಸಕಾರಾತ್ಮಕ ಶಕ್ತಿ ಮಾಡೋದು, ಸಕಾರಾತ್ಮಕ ಶಕ್ತಿ ಇಚ್ಛೆಗಳನ್ನು ಪೂರ್ಣೆ ಮಾಡಲಿಕ್ಕೆ. ಒಂದು ವೇಳೆ ಈ ಒಂದು ಸಮಸ್ಯೆಗೆ ಒಳಗಾಗಿರ್ತಕ್ಕಂಥವ್ರು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದಂಥ ಪಕ್ಷದಲ್ಲಿ ಏನಾಗುತ್ತೆ, ಆ ಸಂದರ್ಭದಲ್ಲಿ ಈ ಆಳ್ವಿಕೆಯನ್ನು ಮಾಡ್ತಕ್ಕಂಥದ್ದು ಭಗವಂತನೇ ಆದಾಗ್ಯೂ ಕೂಡ ಹಾನಿಯನ್ನು ಉಂಟು ಮಾಡೋದು ಭಗವಂತ ಹಾನಿ ಉಂಟು ಮಾಡ್ಲಿಕ್ಕೆ ಹೋಗೋದಿಲ್ಲ. ಆ ಸಮಯ ಕಾಯ್ತಾ ಇರ್ತಾವಲ್ಲ ದುಷ್ಟ ಶಕ್ತಿಗಳು, ಕುಂಡಲಿನಿ ಶಕ್ತಿ ದೋಷಿತವಾಗಿದ್ರೆ, ವಿಪರೀತವಾಗಿದ್ರೆ, ದುಷ್ಟಶಕ್ತಿಯನ್ನ ಹೋಲಿಸ್ಕೊಂಡಿದ್ರೆ ಅವ್ರು ಕಾಯ್ತಾ ಇರ್ತಾರಲ್ಲ ಬಕ್ರಾ ಬೇಕಂತ, ಹಾ ಆ ಸಂದರ್ಭಕ್ಕೆ ಅವ್ರು ದಾಳಿ ಮಾಡ್ತಾರೆ. ಇಲ್ಲಿ ಭಗವಂತನ ಪ್ರಾರ್ಥನೆ ಪಾತ್ರ ಇರೋದಿಲ್ಲ. ಆ ಭಗವಂತ ಒಪ್ಕೊಬಿಡ್ತಾರೆ, ಇದು ನ್ಯಾಯ ಧರ್ಮ ಅಂತ ಅಷ್ಟೇ. ಆಮೇಲೆ ಕಾರ್ಯ ಮಾಡೋರೆಲ್ಲ ಅವರೇ, ದೂಷಿತ ಇತ್ಯಾದಿ. ಇಲ್ಲ ಸಕಾರಾತ್ಮಕ ಶಕ್ತಿಗಳು ಶಿಕ್ಷೆಯನ್ನು ಕೊಡ್ಬೇಕು ಮಾಡ್ಬೇಕಂತಂದ್ರೆ ಅದರದ್ದೇ ವಿಧಾನದಲ್ಲಿ ಇರುತ್ತೆ. ಆಗಲೂ ಕೂಡ ದಾಳಿ ಮಾಡೋರು ಸಕಾರಾತ್ಮಕ ಶಕ್ತಿ ಅಲ್ಲ. ಸಕಾರಾತ್ಮಕ ಶಕ್ತಿ ಹಾನಿಯನ್ನು ಉಂಟು ಮಾಡೋದೇ ಇಲ್ಲ. ಆ ಟೈಮಲ್ಲಿ ಅದು ಜೀವ ದೂಷಿತ ಆಗಿದೆ ಅಂತ ಅಂದ್ರೆ, ಈಗ ಯಾವುದೋ ಒಂದು ಹಣ್ಣು ಇಡ್ತಾರೆ ಅಂತ ಇಟ್ಕೊಳ್ಳಿ, ಯಾವ್ದಾದ್ರು ಒಂದು ಪ್ರಾಣಿಗಳಿಗೆ ಏನಾರ ಪಕ್ಷಿಗಳು ಬಂದು ಅದನ್ನು ತಗೊಳ್ಳಿ ಅಂತ ಹೇಳಿ ಆ ಕಾಯ್ತಾ ಇರ್ತವೆ. ಯಾರು ಜನ ಇಟ್ ಇಟ್ಟಿದಾರಲ್ಲ ಅವ್ರು ಅಲ್ಲಿಂದ ಬಿಟ್ಟೋದ್ರು ಸಾಕು, ನಾವು ಪ್ರಾಣಿಗಳು ಪಕ್ಷಿಗಳೆಲ್ಲ ಹೋಗ್ಬಿಟ್ಟು ಆ ಹಣ್ಣನ್ನ ತಿನ್ನೋಣ, ಸಿಹಿಯನ್ನ ತಿನ್ನೋಣ ಅಂತ ಆ ಸುತ್ತಲೂ ಇದು ಕಾಯ್ತಾ ಇರ್ತವೆ. ಹಂಗೆ ದುಷ್ಟ ಶಕ್ತಿಗಳು ಕಾಯ್ತಾ ಇರ್ತವೆ, ಯಾವ ಬಕರ ಸಿಗುತ್ತೆ ಅಂತ, ಹೆಣ್ಣಾಗಿರೋದು ಗಂಡಾಗಿರೋದು, ಯಾರ ಕರ್ಮ ದೂಷಿತವಾಗಿರ್ತವೆ ಅಂತ ಸಂದರ್ಭದಲ್ಲಿ ದಾಳಿ ಮಾಡ್ತವೆ. ಆಗ ಮನುಷ್ಯ ನಷ್ಟವಾಗ್ತಾನೆ. ಹೀಗೆ ಕುಂಡಲಿನಿ ಶಕ್ತಿಯ ದೋಷಪೂರ್ಣ ಸ್ಥಿತಿಯನ್ನ ಸಕಾರಾತ್ಮಕ ಮನುಷ್ಯರಲ್ಲೂ ಕೂಡ ನಕಾರಾತ್ಮಕದಿಂದ ಇರ್ತಕ್ಕಂಥವರಲ್ಲೂ ಕೂಡ ಕಾರ್ಯಾವಳಿಗಳಾಗುವುದನ್ನು ನಾವು ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲೇ ಮಾಟ ಮತ್ತು ಸಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೋಟ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗಳ ಆರ್ಥಿಕ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ಪ್ರತ್ಯೇಕ ತಲೆ ಪ್ರತ್ಯೇಕ phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ತು. ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟ ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟ ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆಯೇ ಉಳ್ಕನ್ವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಬಾಲಗ್ರಹ ಮಾತ್ರೆ, ಬಾಲಗ್ರಹ ಆ ಸಮಸ್ಯೆಗಳೇನಿರುತ್ತೆ ಹನ್ನೆರಡು ವರ್ಷದ ಮಕ್ಕಳಿಗೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಮಾತ್ರೆ ಹಾಕೋದು, ಚೀಟ್ ಬರ್ಸೋದು ಇತ್ಯಾದಿ ಏನು ಬೇಕಾಗಿಲ್ಲ.
ಹಾಗೆ ಮದ್ದು ಹಾಕಿದರೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ ಈಗಾಗಲೇ ಹೇಳಿದೆ, ಅದೇ ಫೋನ್ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು, ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು ನಿಮ್ಮ ಸಮಸ್ಯೆಗಳಿಗೆ ಅನುಸಾರವಾಗಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.